ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ಪರಿಚಯ ಶ್ರೀ ಚೊಕ್ಕನಾಥ ಸ್ವಾಮಿ ದೇವಸ್ಥಾನ, ದೊಮ್ಮಲೂರು. ಬೆಂಗಳೂರಿನಲ್ಲಿರುವ ಅತ್ಯಂತ ಪುರಾತನ ದೇವಾಲಯಗಳಲ್ಲಿ ಒಂದು ಈ ಚೊಕ್ಕನಾಥ ಸ್ವಾಮಿ ದೇವಸ್ಥಾನ. 1200 ವರ್ಷಗಳಿಗಿಂತಲೂ ಹಳೆಯದಾದ ಈ ದೇವಸ್ಥಾನದ ಮೂಲ ದೇವರು ಶ್ರೀ ಚೊಕ್ಕನಾಥ ಸ್ವಾಮಿ. ಚೊಕ್ಕ ಎಂದರೆ ತೆಲುಗಿನಲ್ಲಿ ಸುಂದರ ಹಾಗೂ ನಾರಾಯಣ ಎಂದರೆ ವಿಷ್ಣು. ಸುಂದರವಾದ ವಿಷ್ಣುವಿನ ದೇವಸ್ಥಾನವಿದು. ಚೋಳರ ಕಾಲದಲ್ಲಿ ನಿರ್ಮಾಣಗೊಂಡಿರುವ ಈ ದೇವಾಲಯದಲ್ಲಿ ಇಂದಿಗೂ ಒಂದು ವೈಶಿಷ್ಟ್ಯ ಜರುಗುತ್ತದೆ. ದೇವಸ್ಥಾನದ ಎದುರುಗಡೆ ದೊಡ್ಡದಾದ ಗರುಡಗಂಬವಿದ್ದು, ಎತ್ತರದ ಅಡಿಪಾಯದಲ್ಲಿ ನಿರ್ಮಾಣಗೊಂಡಿರುವ ಈ ದೇವಸ್ಥಾನ ಒಂದು 10 ಮೆಟ್ಲು ಹತ್ತಿ ನಾವು ಮೇಲ್ಗಡೆಗೆ ಹೋಗಬೇಕಾಗುತ್ತೆ. ಇತ್ತೀಚೆಗಷ್ಟೇ ನಿರ್ಮಿಸಿರುವ ಗಣಪತಿ ದೇವಸ್ಥಾನ ಹಾಗೂ ಆಂಜನೇಯ ಸ್ವಾಮಿಯ ಚಿಕ್ಕ ಚಿಕ್ಕ ಗುಡಿಗಳನ್ನು ನಾವು ಇಲ್ಲಿ ನೋಡಬಹುದು. ಅಲ್ಲೇ ಪಕ್ಕದಲ್ಲೇ ನಾಗರಕಲ್ಲು ಹಾಗೂ ಒಂದು ಹಳೆಯದಾದ ತಮಿಳು ಶಾಸನವನ್ನು ಇಲ್ಲಿ ನೋಡಬಹುದು. ಅಲ್ಲಿಂದ ಒಂದು 4-5 ಮೆಟ್ಲು ಹತ್ತಿ ಮತ್ತೆ ನಾವು ಮೂಲ ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ಚೋಳರ ಕಾಲದಲ್ಲಿ ನಿರ್ಮಿಸಿರುವ ಗರ್ಭಗುಡಿ ಹಾಗೂ ದೇವಾಲಯದ ಹೊರಾಂಗಣವನ್ನು ಈಗಲೂ ನಾವು ಇಲ್ಲಿ ನೋಡಬಹುದು. ದೇವಸ್ಥಾನದ ಮುಖ್ಯ ದ್ವಾರದ ಬಳಿ ಕೆಲವು ಹಳೆಯ ಶಾಸನಗಳು ಹಾಗೂ ದೊಡ್ಡದಾದ ಮರದ ಬಾಗಿಲನ್ನು ನೋಡಬಹುದು. ಈ ಮುಖ್ಯ ದ್ವಾರದ ಎದುರುಗಡೆಯಲ್ಲೇ ಗರುಡ ವಿಗ್ರಹವನ್ನು ಸಹ ನಾವು ಕಾಣಬಹುದು. ವಿಜಯನಗರ ಅರಸರ ಕಾಲದಲ್ಲಿ ನಿರ್ಮಿಸಿರುವ ಮುಖ್ಯ ಮಂಟಪ, ಅರ್ಧ ಮಂಟಪ, ನವರಂಗಗಳು ಹಾಗೂ ಕಲ್ಲಿನ ಸ್ತಂಭಗಳನ್ನು ಇಲ್ಲಿ ನಾವು ನೋಡಬಹುದು. ಹಾಗೂ ಕಲ್ಲಿನ ಕಂಬಗಳ ಮೇಲೆ ವಾಲಿ ಸುಗ್ರೀವರ ಯುದ್ಧದ ಚಿತ್ರಗಳು ಹಾಗೂ ಆನೆ ಸಿಂಹದ ಹುಬ್ಬು ಶಿಲ್ಪಗಳನ್ನು ಸಹ ನಾವು ಇಲ್ಲಿ ಕಾಣಬಹುದು. ಗರ್ಭಗುಡಿಯ ದ್ವಾರವು ಬೆಳ್ಳಿಯ ಕವಚದಿಂದ ಕೂಡಿದ್ದು ಗಣಪತಿ, ಲಕ್ಷ್ಮಿ, ಸರಸ್ವತಿ, ಗಜಲಕ್ಷ್ಮಿಯ ವಿಗ್ರಹಗಳನ್ನು ನಾವಿಲ್ಲಿ ನೋಡಬಹುದು. ಶ್ರೀದೇವಿ ಹಾಗೂ ಭೂದೇವಿ ಸಮೇತರಾದ ಚೊಕ್ಕನಾಥ ಸ್ವಾಮಿಯ ದರ್ಶನವನ್ನು ನಾವಿಲ್ಲಿ ಪಡೆಯಬಹುದು. ಗರ್ಭಗುಡಿಯ ಸುತ್ತಲೂ ಇರುವ ಕಲ್ಲುಗಳ ಮೇಲೆ ಹಳೆಯ ಶಾಸನಗಳನ್ನು ಕಾಣಬಹುದು. ಇಲ್ಲಿನ ಮೂಲಗಳ ಪ್ರಕಾರ ಒಬ್ಬರು ಮಹಾಮುನಿಗಳು ಇಲ್ಲಿ ತಪಸ್ಸು ಮಾಡಿದ್ದಾರೆಂದು ಶ್ರೀ ಮಹಾವಿಷ್ಣುವಿನ ಪ್ರೇರಣೆಯ ಪ್ರಕಾರ ಈ ಸ್ಥಳದಲ್ಲಿಯೇ ವಿಷ್ಣುವಿನ ವಿಗ್ರಹವನ್ನು ಪ್ರತಿಷ್ಠಾಪಿಸಿದ್ದರು. ಇಲ್ಲಿ ಮೂಲ ದೇವರ ವಿಗ್ರಹವನ್ನು ಎತ್ತರದ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು, ದೇವಸ್ಥಾನದ ನಿರ್ಮಾಣ ಹೇಗೆ ಆಗಿದೆ ಅಂದರೆ ಅಂತರಿಕ್ಷದಿಂದ ಬರುವ ಕಾಸ್ಮಿಕ್ ಕಿರಣಗಳನ್ನು ಗರ್ಭಗುಡಿಯ ಮೂಲ ದೇವರ ವಿಗ್ರಹವು ಹೀರಿಕೊಂಡು ದೇವಾಲಯದ 8 ದಿಕ್ಕುಗಳಲ್ಲಿ ಪಸರಿಸುತ್ತದೆ. ಇಂತಹ ವಿದ್ಯಮಾನವನ್ನು ವಿಜ್ಞಾನಿಗಳು ಸಹ ದೃಢಪಡಿಸಿದ್ದಾರೆ. ದೇವಸ್ಥಾನಕ್ಕೆ ಭೇಟಿ ನೀಡಿದರೆ ನೀವೇ ಸ್ವತಃ ಈ ಕಾಸ್ಮಿಕ್ ಎನರ್ಜಿಯನ್ನು ಅನುಭವಿಸಬಹುದು. ಈ ದೇವಸ್ಥಾನದಲ್ಲಿ ವಿಜ್ಞಾನಿಯೊಬ್ಬರು 12 ವಲಯಗಳನ್ನು ಗುರುತಿಸಿದ್ದು, 9 ದೇವಾಲಯದ ಸುತ್ತಲೂ ಮತ್ತು 3 ಗರ್ಭಗುಡಿಯ ಒಳಗಡೆಯೂ ಇವೆ. ದೇವಸ್ಥಾನದ ಸುತ್ತಲೂ ಬಿಳಿಯ ಬಣ್ಣದಿಂದ ಚೌಕಾಕಾರದ ಗುರುತುಗಳನ್ನು ನಾವು ನೋಡಬಹುದು. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಪ್ರತಿದಿನ ಈ ದೇವಾಲಯಕ್ಕೆ ಬರುವ ಭಕ್ತರು ಮೊದಲಿಗೆ ದೇವರ ದರ್ಶನವನ್ನು ಮಾಡಿ ನಂತರ ಈ ಚೌಕಾಕಾರದ ಪಾಯಿಂಟ್ಸ್ ಅಲ್ಲಿ ನಿಂತು 21 ಬಾರಿ ಓಂ ನಮೋ ನಾರಾಯಣಾಯ ಅಂತ ಧ್ಯಾನ ಮಾಡಬೇಕು. ದೇವಾಲಯದ ಸುತ್ತಿರುವ 9 ಪಾಯಿಂಟ್ಗಳಲ್ಲೂ ನಿಂತು ಈ ಧ್ಯಾನವನ್ನು 21 ಬಾರಿ ಮಾಡಬೇಕು. ಗರ್ಭಗುಡಿಯಲ್ಲಿರುವ ದೇವರ ವಿಗ್ರಹದಿಂದ ಪಸರಿಸುವ ಕಾಸ್ಮಿಕ್ ಕಿರಣಗಳನ್ನು ನಮ್ಮ ದೇಹವು ಹೀರಿಕೊಂಡು ಕೆಲವೊಂದು ಆರೋಗ್ಯ ಸಮಸ್ಯೆಗಳು ಪರಿಹಾರವಾಗುತ್ತವೆ. ದೇವರ ವಿಗ್ರಹದ ಮೇಲೆ ಬಿದ್ದು ಪಸರಿಸುವ ಕಾಸ್ಮಿಕ್ ಅಥವಾ ಪ್ರಾಣಿಕ್ ಎನರ್ಜಿಯು ಈ ದೇವಸ್ಥಾನದ ಸುತ್ತಲೂ ಅಧಿಕವಾಗಿಯೇ ಇದೆ.
ಇಲ್ಲಿ ಮಾರ್ಕ್ ಮಾಡಿರುವ ಚೌಕಾಕಾರದ ವಲಯದಲ್ಲಿ ಅದು ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಅಲ್ಲಿ ನಿಂತು ಧ್ಯಾನ ಮಾಡುವುದರಿಂದ, ಈ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕುವುದರಿಂದ ನಮಗಿರುವ ಆರೋಗ್ಯ ಸಮಸ್ಯೆ ಮತ್ತು ಮಾನಸಿಕ ಸಮಸ್ಯೆಗಳು ದೂರವಾಗುತ್ತವೆ.
ಇಲ್ಲಿ ವೀಕೆಂಡ್ಸಲ್ಲಿ ತುಂಬ ರಶ್ ಇರುತ್ತೆ. ಧ್ಯಾನ ಮಾಡುವವರು ಹಾಗೂ ಪ್ರದಕ್ಷಿಣೆ ಮಾಡುವ ಭಕ್ತರು ದೊಡ್ಡ ಸಂಖ್ಯೆಯಲ್ಲಿ ಬಂದು ಸೇರಿರ್ತಾರೆ.
ಈ ದೇವಸ್ಥಾನದ ಮತ್ತೊಂದು ವೈಶಿಷ್ಟ್ಯವೆಂದರೆ ಸೆಪ್ಟೆಂಬರ್ ಕೊನೆಯ ವಾರದಿಂದ ಅಕ್ಟೋಬರ್ ಮೊದಲ ವಾರದವರೆಗೂ ಹಾಗೂ ಫೆಬ್ರವರಿಯ ಕೊನೆಯ ವಾರದಿಂದ ಮಾರ್ಚ್ ಮೊದಲ ವಾರದವರೆಗೂ ಬೆಳಗಿನ ಜಾವ ಸೂರ್ಯ ಕಿರಣಗಳು ನೇರವಾಗಿ ಗರ್ಭಗುಡಿಯ ದೇವರ ವಿಗ್ರಹದ ಮೇಲೆ ಬೀಳುತ್ತವೆ. ಆ ಸಮಯದಲ್ಲಿ ದೇವರ ದರ್ಶನ ಮಾಡುವುದರಿಂದ ತುಂಬಾನೇ ಶುಭಪ್ರದ. 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕ ನಂತರ ಇಲ್ಲಿರುವ ಜನರು ಈ ದೇವಸ್ಥಾನದ ಎದುರಿನಲ್ಲಿ ಇರುವ ಧ್ವಜಸ್ತಂಭದ ಮೇಲೆ ನಮ್ಮ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿ ಸಂಭ್ರಮಿಸಿದ್ದನ್ನು ದೇವಾಲಯದ ಮುಖ್ಯದ್ವಾರದಲ್ಲಿರುವ ಚಿತ್ರಪಟದಲ್ಲಿ ನಾವು ನೋಡಬಹುದು.
ಕಾಸ್ಮಿಕ್ ಅಥವಾ ಪ್ರಾಣಿಕ್ ಎನರ್ಜಿ ಇರುವ ಬೆಂಗಳೂರಿನ ಏಕೈಕ ದೇವಾಲಯವಿದು. ನಿಮಗೆ ಟೈಮ್ ಇದ್ದು ಅನುಕೂಲ ಇದ್ದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ನೀವು ಈ ಅನುಭವವನ್ನು ಪಡೆದುಕೊಳ್ಳಬಹುದು.
ದೇವಸ್ಥಾನ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. Thank you all. Please subscribe my channel.